ಎಲ್ರಿಗೂ ನಮಸ್ಕಾರ. ನಾವೆಲ್ಲ ಇಂದು ದೇಶಾದ್ಯಂತ ರಾಷ್ಟ್ರೀಯ ಏಕತಾ ದಿನವನ್ನು ಆಚರಿಸ್ತಾ ಇದ್ದೇವೆ. ಈ ದೇಶ ಕಂಡಂತಹ ಅತ್ಯಂತ ಶ್ರೇಷ್ಠ ವ್ಯಕ್ತಿತ್ವದ ನಾಯಕ, ಭಾರತವನ್ನು ಅತ್ಯಂತ ಸುಂದರಗೊಳಿಸಿದಂತಹ ಶ್ರೇಷ್ಠ ವ್ಯಕ್ತಿತ್ವದ ರಾಜಕಾರಣಿ, ಇವರ ಅಮೋಘ ವ್ಯಕ್ತಿತ್ವದ ಕಾರಣಕ್ಕಾಗಿ ಹಾಗೂ ಇವರ ಶ್ರೇಷ್ಠ ಆಡಳಿತದ ಕಾರಣಕ್ಕಾಗಿ ಭಾರತದ ಉಕ್ಕಿನ ಮನುಷ್ಯ ಎಂದೇ ಪ್ರಖ್ಯಾತಿಯನ್ನು ಪಡೆದಂತಹ ಭಾರತ ರತ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ನೂರ ಐವತ್ತನೆಯ ಜಯಂತಿಯನ್ನ ನಾವಿಂದು ದೇಶಾದ್ಯಂತ ರಾಷ್ಟ್ರೀಯ ಏಕತಾ ದಿನವನ್ನಾಗಿ ಆಚರಿಸ್ತಾ ಇದ್ದೇವೆ. ಆತ್ಮೀಯರೇ, ಬಹುಪಾಲು ಜನಕ್ಕೆ ಸರ್ದಾರ್ ವಲ್ಲ ವಲ್ಲಭಾಯ್ ಪಟೇಲ್ರವರು ಈ ದೇಶದ ಉಕ್ಕಿನ ಮನುಷ್ಯ ಎಂಬುದಷ್ಟೇ ಗೊತ್ತು. ಆದರೆ ಅವರಿಗೆ ಯಾತಕ್ಕೋಸ್ಕರ ಉಕ್ಕಿನ ಮನುಷ್ಯ ಅಂತಂದು ಹೇಳಿ ಕರೆದ್ರು, ಅವ್ರಿಗೆ ಯಾಕೆ ಸರ್ದಾರ್ ಎಂಬಂತಹ ಉಪನಾಮ ಬಂತು, ಯಾಕೆ ಅವರು ಇಡೀ ವಿಶ್ವದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಎಂದೇ ಪ್ರಖ್ಯಾತಿಯನ್ನು ಪಡೆದರು ಎಂಬಂತಹ ವಿಷಯ ಬಹುತೇಕ ಜನರಿಗೆ ಅಸ್ಪಷ್ಟವಾಗಿ ಗೊತ್ತಿದೆ. ನಾವು ಹೇಗೆ ಗಾಂಧೀಜಿಯವರಿಗೆ ಮಹಾತ್ಮ ಗಾಂಧೀಜಿ ಅಂತಂದು ಹೇಳಿ ಕರೆದ್ವೋ, ಅದೇ ರೀತಿಯಾಗಿ ವಲ್ಲಭಾಯ್ ಪಟೇಲ್ ಅವರಿಗೆ ಸರ್ದಾರ್ ಎಂತಕ್ಕಂಥ ಬಿರುದನ್ನ ಈ ದೇಶದ ಜನರು ಕೊಟ್ಟು ಅವರು ಇಡೀ ವಿಶ್ವಾದ್ಯಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತ ಹೇಳಿ ಪರಿಚಯಿಸ್ತಾರೆ. ನಮಗೆ ಅತ್ಯಂತ ಸ್ಪಷ್ಟವಾಗಿ ಗೊತ್ತಿದೆ, ಸ್ವತಂತ್ರ ಸಿಕ್ಕ ನಂತರ ಭಾರತದಲ್ಲಿ ಸರಿಸುಮಾರು ಐದುನೂರ ಅರವತ್ತೈದಕ್ಕೂ ಹೆಚ್ಚು ಅಧಿಕ ರಾಜ ಸಂಸ್ಥಾನಗಳು ಈ ದೇಶದಲ್ಲಿದ್ದವು. ಸ್ವತಂತ್ರ ದೊರೆತ ನಂತರ ಅದರಲ್ಲಿ ಎಷ್ಟೋ ಜನರು ರಾಜ ಮಹಾರಾಜರು ತಮ್ಮನ್ನ ತಾವು ಇಡೀ ಅಖಂಡ ಭಾರತದೊಂದಿಗೆ ವಿಲೀನಗೊಳಿಸಲಿಕ್ಕೆ ತಯಾರು ಇರದೇ ಇರತಕ್ಕಂಥ ಸಂದರ್ಭದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ತಮ್ಮ ಚಾಕುಚಕ್ಯತೆಯಿಂದ ಹಾಗೂ ತಮ್ಮ ಧೈರ್ಯ ಹಾಗೂ ಸ್ಪಷ್ಟ ನಿರ್ಧಾರಗಳ ಮೂಲಕ ಆ ಎಲ್ಲ ಸಂಸ್ಥಾನಗಳನ್ನ ಭಾರತ ದೇಶದಲ್ಲಿ ಒಕ್ಕೂಟದಲ್ಲಿ ಒಂದುಗೂಡಿಸಿ ಭಾರತದ ಭೂಪಟವನ್ನು ಅತ್ಯಂತ ಸುಂದರವಾಗಿ ಗೊಳಿಸಿರ್ತಕ್ಕಂಥ ಕೀರ್ತಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಸಲ್ಲುತ್ತೆ. ಆದ್ಮೇಲೆ ನಾವು ನೋಡ್ತೀವಿ, ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಬಾರ್ದೋಲಿಯಲ್ಲಿ ಅತ್ಯಂತ ದೊಡ್ಡ ಮಟ್ಟದ ರೈತರ ಹೋರಾಟ ನಡೆಯುತ್ತೆ. ಕೆಲವು ಹಳ್ಳಿಗಳಲ್ಲಿ ಸರಿಸುಮಾರು ಇಪ್ಪತ್ತೆರಡು ಪರ್ಸೆಂಟ್ ಸುಂಕವನ್ನು ಹೆಚ್ಚಿಗೆ ಮಾಡಿದರೆ, ಕೆಲವು ಹಳ್ಳಿಗಳಲ್ಲಿ ಸರಿಸುಮಾರು ಐವತ್ತರಿಂದ ಅರವತ್ತು ಪರ್ಸೆಂಟ್ ಸುಂಕವನ್ನು ಬ್ರಿಟಿಷರು ಹೆಚ್ಚಿಗೆ ಮಾಡಿದಂಥ ಸಂದರ್ಭದಲ್ಲಿ ಬಾರ್ದೋಲಿ ರೈತರೊಂದಿಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಪ್ರತಿಭಟನೆಗೆ ಇಳಿತಾರೆ. ಅವರ ಪ್ರತಿಭಟನೆ ಯಾವ ಮಟ್ಟಕ್ಕೆ ಇರುತ್ತೆ ಅಂತಂದು ಹೇಳಿದ್ರೆ, ಅಲ್ಲಿರ್ತಕ್ಕಂತಹ ಬ್ರಿಟಿಷರ ಪ್ರತಿನಿಧಿಗಳ ಸಹಿತ ಬೆಚ್ಚಿ ಬಿದ್ದು ಆ ಪ್ರತಿಭಟನೆಯಲ್ಲಿ ರೈತರು ಭಾಗವಹಿಸತಕ್ಕಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಅವ್ರ ಮೇಲೆ ಮಾಡಿರ್ತಕ್ಕಂತಹ ಪ್ರಕರಣಗಳನ್ನು ಸಹಿತ ರದ್ದುಗೊಳಿಸುತ್ತೆ. ಅಷ್ಟೇ ಅಲ್ಲ, ಯಾರ್ಯಾರು ತಮ್ಮ ನೌಕರಿಗಳನ್ನ ತ್ಯಜಿಸಿ, ಬ್ರಿಟಿಷರು ಕೊಟ್ಟಿರ್ತಕ್ಕಂಥ ನೌಕರಿಯನ್ನು ತ್ಯಜಿಸಿ ಹೋರಾಟದಲ್ಲಿ ಭಾಗವಹಿಸಿದ್ರು, ಆ ಹೋರಾಟದ ಭಾಗವಹಿಸಂತವ್ರು ಕೂಡ ತಮ್ಮ ಕೆಲಸದಿಂದ ವಜಾಗೊಳಿಸಿದಂತ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಮತ್ತೆ ಕೆಲಸಕ್ಕೆ ಕರೆದುಕೊಳ್ತಕ್ಕಂತಹ ಒಂದು ಭಯ ಬ್ರಿಟಿಷ್ ಸರ್ಕಾರದಲ್ಲಿ ಪ್ರಾರಂಭ ಆಗುತ್ತೆ. ಅಷ್ಟೇ ಅಲ್ಲ, ಅವರೇನು ಸುಂಕವನ್ನ ಹೆಚ್ಚಿಗೆ ಮಾಡಿದ್ರು ಆ ಸುಂಕವನ್ನ ರದ್ದುಗೊಳಿಸುವ ಮಟ್ಟಕ್ಕೆ ಬ್ರಿಟಿಷ್ ಸರ್ಕಾರ ನಿರ್ಧಾರವನ್ನ ಮಾಡುತ್ತೆ. ಸರಿಸುಮಾರು ಎಂಬತ್ತು ಸಾವಿರ ಜನರ ಹೋರಾಟದಲ್ಲಿ ಪಾಲ್ಗೊಳ್ತಾರೆ. ಅದು ಭಾರತದ ಇತಿಹಾಸದಲ್ಲಿ ಬಾರ್ದೋಲಿ ರೈತರ ಪ್ರತಿಭಟನೆ ಅಂತಂದು ಹೇಳಿ ಅಜರಾಮರವಾಗಿ ಉಳಿಯುತ್ತೆ. ಆ ಒಂದು ಹೋರಾಟದ ಮೂಲಕ ವಲ್ಲಭಾಯ್ ಪಟೇಲ್ ರವರಿಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತಕ್ಕಂತಹ ದೊಡ್ಡ ಬಿರುದಾಂಕಿತ ನಾಮ ಸಿಗುತ್ತೆ. ಆ ಸರ್ದಾರ್ ಅನ್ನಿರ್ತಕ್ಕಂತಹ ಹೆಸರನ್ನ, ಆ ಉಪನಾಮವನ್ನ ಮುಂದೆ ಮಹಾತ್ಮ ಗಾಂಧೀಜಿಯವರು ಕೂಡ ಸಂಬೋಧಿಸಲಿಕ್ಕೆ ಪ್ರಾರಂಭವನ್ನ ಮಾಡ್ತಾರೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತಂದು ಹೇಳಿ. ತಮ್ಮ ಹೋರಾಟದ ಜೀವನ ಈ ರೀತಿ ಪ್ರಾರಂಭಿಸಿದಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಸ್ವತಂತ್ರದ ನಂತರ ಈ ದೇಶದ ಉಪ ಪ್ರಧಾನಮಂತ್ರಿಗಳಾಗಿ ನೇಮಕ ಆಗ್ತಾರೆ. ಅಷ್ಟೇ ಅಲ್ಲ, ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಕೂಡ ತಾವು ಜವಾಬ್ದಾರಿಯನ್ನ ತೆಗೆದುಕೊಳ್ತಾರೆ. ನಾವು ನೋಡ್ತೀವಿ ಆ ಸಂದರ್ಭದಲ್ಲಿ ಜಮ್ಮು ಕಾಶ್ಮೀರ ಆಗಿರ್ಬೋದು, ಹೈದರಾಬಾದಿನ ನಿಜಾಮರಾಗಿರ್ಬೋದು, ಅಥವಾ ಜುನಾಗಢ ಆಗಿರ್ಬೋದು, ಭೂಪಾಲ್ ಆಗಿರ್ಬೋದು, ಅಷ್ಟೇ ಅಲ್ಲ ತಿರುವಾಂಕೂರಿನ ರಾಜ ಮಹಾರಾಜರು ಸಹಿತ ಭಾರತದ ಒಕ್ಕೂಟದಲ್ಲಿ ವಿಲೀನ ಆಗ್ಲಿಕ್ಕೆ ಯೋಚನೆ ಮಾಡಿದಂತ ಸಂದರ್ಭದಲ್ಲಿ, ತಿರಸ್ಕರಿಸುವಂತ ಸಂದರ್ಭದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ತಮ್ಮ ದೃಢ ನಿರ್ಧಾರದ ಮೂಲಕ ಆ ಎಲ್ಲ ರಾಜ ಮನೆತನ, ರಾಜ ಪ್ರಭುತ್ವವನ್ನ ಭಾರತದ ಒಕ್ಕೂಟದಲ್ಲಿ ವಿಲೀನವಾಗಿ ಗೊಳಿಸ್ತಾರೆ. ಹೈದರಾಬಾದಿನ ನಿಜಾಮ ಅಂತಂದು ಹೇಳ್ತೇವೆ ನಾವು. ಒಸ್ಮಾನ ಅಲಿ ಖಾನ್ ಅಲ್ಲಿರ್ತಕ್ಕಂತಹ ನಿಜಾಮ ಹೈದರಾಬಾದನ್ನ ಭಾರತದೊಂದಿಗೆ ನಾನು ವಿಲೀನಗೊಳಿಸೋದಿಲ್ಲ ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಮಾತುಕತೆ ಮೂಲಕ ಅವ್ರನ್ನ ಒಪ್ಪಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಅದನ್ನು ಕೇಳದಿರ್ತಕ್ಕಂಥ ಸಂದರ್ಭದಲ್ಲಿ ಯಾವಾಗ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ತಮ್ಮ ಮಿಲಿಟರಿ ಕಾರ್ಯಾಚರಣೆಯನ್ನು ಉಪಯೋಗಿಸಿ ಆ ಪ್ರದೇಶವನ್ನು ವಶಪಡಿಸಿಕೊಳ್ಬೇಕು ಅಂತ ಹೇಳಿ ಒಂದು ಯೋಚನೆಯನ್ನ ಪ್ರಾರಂಭ ಮಾಡ್ತಾರೋ ಅವಾಗ ಹೈದರಾಬಾದಿನ ನಿಜಾಮ ಹೈದರಾಬಾದನ್ನ ಭಾರತದ ಒಕ್ಕೂಟದೊಂದಿಗೆ ವಿಲೀನವನ್ನ ಗೊಳಿಸ್ತಾನೆ. ಜಮ್ಮು ಕಾಶ್ಮೀರದಲ್ಲಿರ್ತಕ್ಕಂತಹ ಅಲ್ಲಿರ್ತಕ್ಕಂಥ ರಾಜ ಸಹಿತ ತನ್ನ ಪ್ರದೇಶವನ್ನು ಭಾರತದೊಂದಿಗೆ ವಿಲೀನಗೊಳಿಸಲಿಕ್ಕೆ ಪ್ರಮುಖ ಕಾರಣ ಅಂತಂದು ಹೇಳಿದ್ರೆ ನಾವು ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತಂದು ಹೇಳ್ಬೋದು. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಹತ್ತೊಂಬತ್ತು ನೂರ ಐವತ್ತರಲ್ಲಿ ತಮ್ಮ ದೇಹವನ್ನ ತ್ಯಜಿಸ್ತಾರೆ. ಅವರು ಬದುಕಿದ್ದು ಎಪ್ಪತ್ತೈದು ವರ್ಷಗಳ ಕಾಲ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಮನಸ್ಸು ಮಾಡಿದ್ರೆ ತಾವು ಬ್ಯಾರಿಸ್ಟರ್ ಪದವಿಯನ್ನು ಪಡೆದಂತ ಸಂದರ್ಭದಲ್ಲಿ ಬ್ರಿಟಿಷರ ಕೈ ಕೆಳಗೆ ಕೆಲಸವನ್ನ ಮಾಡಿ ಸಾಕಷ್ಟು ವೈಭವ ಪ್ರೇರಿತ ಆಗಿರ್ತಕ್ಕಂಥ ಜೀವನವನ್ನ ನಡೆಸಬಹುದಾಗಿತ್ತು. ಆದರೆ ಭಾರತದ ಸ್ವಾತಂತ್ರ್ಯದ ಕಿಚ್ಚಿಗೆ ತಮ್ಮನ್ನ ತಾವು ಸಮರ್ಪಿಸಿಕೊಂಡು ಭಾರತವನ್ನು ಬ್ರಿಟಿಷರನ್ನ ಮುಕ್ತಿಗೊಳಿಸಬೇಕನ್ನೋ ಕಾರಣಕ್ಕಾಗಿ ತಮ್ಮ ಅತ್ಯುನ್ನತ ಶ್ರೇಷ್ಠ ಪದವಿ ಬ್ಯಾರಿಸ್ಟರ್ ಪದವಿಯನ್ನು ಪಡೆದಿದ್ರು ಸಹಿತ ಬ್ರಿಟಿಷರ ಗುಲಾಮರಾಗಿ ಬದುಕದೇನೆ ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ತಮ್ಮನ್ನ ತಾವು ಸಮರ್ಪಿಸಿಕೊಳ್ತಾರೆ. ಕೆಲವು ನಂತರ ಹೃದಯಾಘಾತದಿಂದ ಹತ್ತೊಂಬತ್ತು ನೂರ ಐವತ್ತರಲ್ಲಿ ತಮ್ಮ ಎಪ್ಪತ್ತೈದನೇ ವಯಸ್ಸಿನಲ್ಲಿ ಸರ್ದಾರ್ ಪಟೇಲರು ತಮ್ಮ ದೇಹವನ್ನು ತ್ಯಜಿಸ್ತಾರೆ. ನಾವು ಈ ಮಹಾಪುರುಷನನ್ನ ಇವತ್ತು ಅವರ ನೂರ ಐವತ್ತನೆಯ ಜಯಂತಿಯನ್ನ ನಾವೆಲ್ಲರೂ ಕೂಡ ಇವತ್ತು ದೇಶಾದ್ಯಂತ ಏಕತಾ ದಿವಸವನ್ನಾಗಿ ನಾವು ಆಚರಣೆಯನ್ನ ಮಾಡ್ತಿದ್ದೇವೆ. ಏಕತಾ ದಿವಸ ಅಂತಂದು ಯಾಕೆ ಕರೆದ್ವಿ ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿರ್ತಕ್ಕಂತಹ ಛಿದ್ರ ಛಿದ್ರ ಆಗಿರ್ತಕ್ಕಂತಹ ಈ ರಾಜಪ್ರಭುತ್ವದ ಭಾಗಗಳನ್ನ ಭಾರತಕ್ಕೆ ಸೇರಿಸಿ ಭಾರತದ ಅತ್ಯಂತ ಸುಂದರವಾದ ಪರಿಕಲ್ಪನೆಯನ್ನ, ಸುಂದರವಾದ ಭೂಪಟವನ್ನ ಇವತ್ತು ನಾವು ನೋಡ್ತೇವೆ ಅಂತಂದ ಹೇಳಿದ್ರೆ ಅದು ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ಅತ್ಯಂತ ಪರಿಶ್ರಮದ ಕೆಲಸ ಅಂತ ಹೇಳಿ ನಾವು ಅನ್ಕೊಳ್ಬಹುದು. ಇದರ ಪ್ರತಿರೂಪವಾಗಿ ಇಂದಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ಶ್ರೀ ನರೇಂದ್ರ ಮೋದಿಜಿಯವರು ಗುಜರಾತಿನ ನರ್ಮದಾ ಜಿಲ್ಲೆಯಲ್ಲಿ ಸರ್ದಾರ್ ಸರೋವರದಲ್ಲಿ ಸರ್ದಾರ್ ಸರೋವರದ ದಂಡೆಯ ಮೇಲೆ ಸರಿಸುಮಾರು ನೂರ ಎಂಬತ್ತೆರಡು ಮೀಟರ್ ಅಂದ್ರೆ ವಿಶ್ವದಲ್ಲಿನೇ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಸ್ಟ್ಯಾಚ್ಯೂನ ನಿರ್ಮಾಣ ಮಾಡೋದ್ರ ಮೂಲಕ ಈ ದೇಶದ ಉಕ್ಕಿನ ಮನುಷ್ಯನಿಗೆ ಅತ್ಯಂತ ಶ್ರೇಷ್ಠವಾದ ಗೌರವವನ್ನು ಸಲ್ಲಿಸ್ತಾರೆ. ನಾವಿವತ್ತು ದೇಶದಲ್ಲಿ ಇಡೀ ವಿಶ್ವದಲ್ಲಿ ಅತ್ಯಂತ ದೊಡ್ಡ ಎತ್ತರದ ಸ್ಟ್ಯಾಚ್ಯೂ ಯಾವುದಾದ ಇದೆ ಅಂತಂದು ಹೇಳಿದ್ರೆ ಅದು ಭಾರತದಲ್ಲಿರ್ತಕ್ಕಂತಹ ಈ ದೇಶದ ಮೊದಲ ಗೃಹ ಮಂತ್ರಿಗಳಾಗಿರ್ತಕ್ಕಂತಹ ಸರ್ದಾರ್ ಪಟೇಲ್ ರವರ ಸ್ಟ್ಯಾಚ್ಯೂ ಅಂತಂದೇಳಿ ನಾವು ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ನಾವ್ಯಾಕೆ ಇವತ್ತು ಸರ್ದಾರ್ ಪಟೇಲ್ರಿಗೆ ಇಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಡ್ತೇವೆ ಅಂತಂದು ಹೇಳಿದ್ರೆ, ಒಂದು ವೇಳೆ ನಾವು ಅನ್ಕೊಳ್ಬಹುದು, ಸ್ವಾತಂತ್ರ್ಯದ ನಂತರ ಸ್ವಾತಂತ್ರ್ಯದ ನಂತರದ ದಿನಗಳಲ್ಲಿ ಸರ್ದಾರ್ ಪಟೇಲರ ಬದಲಾಗಿ ಯಾವುದೋ ಒಂದು ವಿಚಿತ್ರಕಾರಿ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ಅಥವಾ ಯಾವುದೋ ಒಂದು ಬೇರೆ ಜನಾಂಗವನ್ನು ತೃಪ್ತಪಡಿಸ್ತಕ್ಕಂಥ ಮನಸ್ಥಿತಿಯ ವ್ಯಕ್ತಿ ಈ ದೇಶದ ಗೃಹ ಮಂತ್ರಿ ಆಗಿದ್ರೆ ಇವತ್ತು ಭಾರತ ಇಷ್ಟೊಂದು ಸುಂದರವಾಗಲಿಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಅಷ್ಟೇ ಅಲ್ಲ, ಈ ಭಾರತ ದೇಶದ ಒಳಗೆ ಮತ್ತೊಂದು ರಾಷ್ಟ್ರ ಉಗಮ ಆಗ್ಲಿಕ್ಕೆ ಯಾವುದೇ ರೀತಿಯ ಸಂಶಯ ಕೂಡ ಇರಲಿಲ್ಲ. ಆದರೆ ಸರ್ದಾರ್ ಪಟೇಲ್ರವರು ಅವತ್ತೇ ನಿರ್ಧಾರವನ್ನು ತೆಗೆದುಕೊಂಡಿದ್ರು, ಬಲಿಷ್ಠ ಭಾರತವನ್ನು ಒಂದುಗೂಡಿಸಿದ್ರು. ಆ ಒಂದುಗೂಡಿಸಿದ ಭಾರತದಲ್ಲಿ ಈಗಲೂ ಕೂಡ ನಮಗೆ ಪ್ರತ್ಯೇಕ ದೇಶ ಬೇಕು ಅಂತಕ್ಕಂತಹ ಹೇಳಿಕೆಗಳು ಕಂಡು ಬರದ ಕಂಡು ಬರುವಂತದ್ದು ಅತ್ಯಂತ ವಿರಳ. ಎಲ್ಲೋ ಖಲಿಸ್ತಾನಿಗಳು ಕೇಳ್ತಾರೆ, ಅದನ್ನ ಬಿಟ್ಟರೆ ಇತ್ತೀಚಿನ ದಿನಗಳಲ್ಲಿ ಯಾವುದೋ ಒಂದು ರಾಜಕೀಯ ಉದ್ದೇಶಕ್ಕಾಗಿ ನಾವು ಸ್ವತಂತ್ರ ದೇಶಕ್ಕೆ ಬೇಡಿಕೆ ಇಡ್ತೀವಿ ಅಂತ ಹೇಳಿ ಒಬ್ಬ ರಾಜಕೀಯ ಪಕ್ಷದ ಮುಖಂಡ ಅತ್ಯಂತ ಹೀನವಾದಂತಹ ಹೇಳಿಕೆಯನ್ನು ಕೊಟ್ಟ ಅನ್ನೋದನ್ನು ಹೊರತುಪಡಿಸಿದ್ರೆ ಇಡೀ ದೇಶದಲ್ಲಿ ಈವರೆಗೆ ನಮಗೆ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತಂದು ಹೇಳಿ ಯಾವುದೇ ರಾಜ್ಯದ ವ್ಯಕ್ತಿಗಳು ಧ್ವನಿ ಎತ್ತಿಲ್ಲ ಅಂತಂದು ಹೇಳಿದ್ರೆ ಅದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿ ನಾವು ಸರ್ದಾರ್ ಪಟೇಲ್ರು ಅಂತಂದು ಹೇಳಿ ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ಇವತ್ತು ನಾವು ಗುಜರಾತ್ ಅಲ್ಲಿ ನೋಡ್ತೇವೆ, ಯುನಿಟಿ ಆಫ್ ಮಾರ್ಚ್ ಅನ್ನ, ಯುನಿಟಿ ಆಫ್ ಸ್ಟ್ಯಾಚ್ಯೂ ಅನ್ನ ಸ್ಥಾಪನೆ ಮಾಡ್ಬೇಕಂತ ಹೇಳಿದಾಗ ಸಾಕಷ್ಟು ಜನರು ಅದರ ಬಗ್ಗೆ ಕುಹಕವನ್ನ ಆಡಿದ್ರು. ಅಷ್ಟು ದೊಡ್ಡ ಮೂರ್ತಿಯನ್ನ ಸ್ಥಾಪನೆ ಮಾಡೋದ್ರಿಂದ ಭಾರತ ದೇಶದಲ್ಲಿ ಹಸಿವನ್ನ ನಿರ್ಮೂಲನೆ ಮಾಡ್ಲಿಕ್ಕೆ ಆಗುತ್ತಾ, ಬಡತನವನ್ನ ನಿರ್ಮೂಲನೆ ಮಾಡ್ಲಿಕ್ಕೆ ಆಗುತ್ತಾ ಅಂತ ಹೇಳಿ ಸರ್ದಾರ್ ಪಟೇಲರು ಪ್ರತಿನಿಧಿಸತಕ್ಕಂಥ ಅದೇ ಪಕ್ಷದ ಬಹಳಷ್ಟು ಜನರು, ಪ್ರಮುಖ ನಾಯಕರು ಅದರ ಬಗ್ಗೆ ಕುಹಕವಾಗಿ ಮಾತನಾಡಿದ್ರು. ನಮಗೆ ಅತ್ಯಂತ ಸ್ಪಷ್ಟವಾಗಿ ಗೊತ್ತಿರಬೇಕು, ನೆಹರೂರವರು ಈ ದೇಶವನ್ನು ಹದಿನೇಳು ವರ್ಷಗಳ ಕಾಲ ಆಳ್ವಿಕೆ ಮಾಡಿದಾಗ ಅವರಿಗೆ ಭಾರತ ರತ್ನವನ್ನ ವಲ್ಲಭಾಯ್ ಪಟೇಲ್ ಅವರಿಗೆ ಕೊಡ್ಬೇಕಂತೇಳಿ ನೆನಪಾಗ್ಲಿಲ್ಲ. ಬದಲಾಗಿ ತಮ್ಮಷ್ಟಕ್ಕೆ ತಾವೇ ಭಾರತ ರತ್ನವನ್ನ ಕೊಟ್ಕೊಂಡ್ರು. ಅವ್ರ ನಂತರ ಅವ್ರ ಮಗಳು ಸರಿಸುಮಾರು ಹದಿನೈದು ವರ್ಷಗಳ ಕಾಲ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಆಳ್ವಿಕೆಯನ್ನು ಮಾಡ್ತಾರೆ. ಅವರದೇ ಪಕ್ಷದ ಗೃಹ ಮಂತ್ರಿ ಇಡೀ ಭಾರತವನ್ನು ಒಗ್ಗೂಡಿಸತಕ್ಕಂಥ ಸರ್ದಾರ್ ಪಟೇಲ್ ರವರಿಗೆ ಭಾರತ ರತ್ನ ಕೊಡಬೇಕು ಅಂತೇಳಿ ಇಂದಿರಾ ಗಾಂಧಿಯವರಿಗೂ ನೆನಪಾಗ್ಲಿಲ್ಲ. ಅತ್ಯಂತ ದುರ್ದೈವದ ಸಂಗತಿ ಅಂತ ಹೇಳಿದ್ರೆ ಇಂದಿರಾ ಗಾಂಧಿಯವರು ತಮ್ಮದೇ ಅವಧಿಯಲ್ಲಿ ತಮಗೆ ಭಾರತ ರತ್ನವನ್ನ ಪ್ರಶಸ್ತಿಯನ್ನ ಕೊಟ್ಕೊಳ್ತಾರೆ. ಸರ್ದಾರ್ ಪಟೇಲ್ರು ದೇಹವನ್ನ ತ್ಯಜಿಸಿ ಸರಿಸುಮಾರು ನಲವತ್ತೊಂದು ವರ್ಷಗಳ ನಂತರ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಅವರಿಗೆ ಭಾರತ ರತ್ನ ಗೌರವ ಸಿಗುತ್ತೆ.
ಯಾವ ಪಾರ್ಟಿ ಅವರು ನಮ್ಮ ಪಕ್ಷದ ಪ್ರತಿನಿಧಿ, ನಮ್ಮ ಅವಧಿಯಲ್ಲಿ ಗೃಹ ಮಂತ್ರಿಗಳಾಗಿದ್ರು ಅಂತಂದು ಹೇಳಿ ಆ ಒಂದು ಮೇಲ್ನೋಟಕ್ಕೆ ಅವರ ಹೆಸರುಗಳನ್ನ ತೆಗೆದುಕೊಂಡು ಓಡಾಡುತ್ತೆ. ಆ ಪಕ್ಷಕ್ಕೆ ಇವತ್ತು ಸರ್ದಾರ್ ಪಟೇಲ್ರಂತಕ್ಕಂತಹ ಶ್ರೇಷ್ಠ ವ್ಯಕ್ತಿಯನ್ನ ನೆನ್ ನೆನೆಸ್ಕೊಳ್ಬೇಕಂತ ಹೇಳಿ ಕನಿಷ್ಠ ಒಂದು ಆ ಕೃತಜ್ಞತೆ ಸ್ವಭಾವ ಕೂಡ ಆ ಪಕ್ಷಕ್ಕೆ ಇಲ್ಲ ಇವತ್ತು. ಅದನ್ನು ನೋಡ್ತಾ ಇದ್ದೀವಿ ನಾವು ಇವತ್ತು. ಭಾರತ ದೇಶದ ಹೆಮ್ಮೆ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಅಧಿಕಾರವನ್ನು ವಹಿಸಿಕೊಂಡ ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಘೋಷಣೆಯನ್ನ ಮಾಡಿದ್ರು, ಪಕ್ಷಾತೀತವಾಗಿ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಮೂರ್ತಿಯನ್ನ ನಾವು ಸ್ಥಾಪನೆ ಮಾಡ್ತೀವಿ ಅಂತಂದು ಹೇಳಿದ್ರು. ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿನೇ ಅತ್ಯಂತ ದೊಡ್ಡ ಸ್ಟ್ಯಾಚ್ಯೂಯನ್ನ ಸ್ಥಾಪನೆ ಮಾಡಿ ಸರ್ದಾರ್ ಪಟೇಲ್ ರವರಿಗೆ ಶ್ರೇಷ್ಠ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೀರ್ತಿ ಭಾರತೀಯ ಜನತಾ ಪಕ್ಷಕ್ಕೆ ಹಾಗೂ ಈ ದೇಶದ ಶ್ರೇಷ್ಠ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿಜಿಯವರಿಗೆ ಸಲ್ಲುತ್ತೆ. ನಾವಿವತ್ತು ಸರ್ದಾರ್ ಪಟೇಲ್ ರವರನ್ನ ನಮ್ಮ ಈ ಭಾರತ ದೇಶದ ಪ್ರತಿ ಒಂದು ಕೊನೆಯ ಕೊಟ್ಟ ಕಟ್ಟ ಕಡೆಯ ಒಂದು ಜೀವ ಜೀವ ಇರೋರು ಕೂಡ ನಾವು ಸರ್ದಾರ್ ಪಟೇಲ್ ಅವರನ್ನ ನೆನೆಸ್ಕೊಳ್ಬೇಕಾಗತ್ತೆ. ಒಂದು ವೇಳೆ ಸರ್ದಾರ್ ಪಟೇಲ್ ಇರದೇ ಇದ್ದಿದ್ರೆ ಯಾವ ರೀತಿ ಯು ಎಸ್ ಎಸ್ ಆರ್ ಛಿದ್ರ ಛಿದ್ರವಾಗಿ ಹೋಯ್ತು, ಅದೇ ರೀತಿಯಾಗಿ ಸ್ವತಂತ್ರ ನಂತರ ಆ ತಮ್ಮ ರಾಜಕೀಯ ತುಷ್ಟೀಕರಣಕ್ಕಾಗಿ ಅಥವಾ ಇನ್ಯಾವುದೋ ತುಷ್ಟೀಕರಣಕ್ಕಾಗಿ ಈ ದೇಶವನ್ನ ತುಂಡು ತುಂಡಾಗಿ ಕತ್ತರಿಸಿ ಆಳ್ವಿಕೆ ಮಾಡ್ತಕ್ಕಂಥದ್ದು ಯಾವುದೇ ಸಂದರ್ಭವನ್ನು ಸಹಿತ ನಾವು ಅಲ್ಲುಗಳೆಯುವಂತ ಸಂದರ್ಭ ಇವತ್ತಿಲ್ಲ. ಆದರೆ ಎಲ್ಲವನ್ನು ಒಗ್ಗೂಡಿಸಿದ ಕೀರ್ತಿ ಸರ್ದಾರ್ ಪಟೇಲ್ರಿಗೆ ಸಲ್ಲುತ್ತೆ. ಸರ್ದಾರ್ ಪಟೇಲ್ರು ಸ್ವಾತಂತ್ರ್ಯದ ನಂತರ ಒಂದು ಮಾತನ್ನ ಹೇಳ್ತಾರೆ, ಈಗ ನಮ್ಮ ದೇಶ ಸ್ವತಂತ್ರ ಆಗಿದೆ, ಈ ಸ್ವತಂತ್ರವನ್ನು ರಕ್ಷಿಸಿಕೊಂಡು ಹೋಗ್ತಕ್ಕಂಥದ್ದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ಇನ್ಮೇಲೆ ನಾವು ನಾನು ರಜಪೂತ, ನಾನು ಸಿಖ್, ಅಥವಾ ನಾನು ಜಾಟ, ಅಥವಾ ನಾನು ಯಾವುದೋ ಇನ್ನೊಂದು ಪರಂಪರೆಗೆ ಅಥವಾ ಇನ್ನೊಂದು ಧರ್ಮಕ್ಕೆ ಸೇರ್ಪಟ್ಟಂತ, ಅಥವಾ ನಾನು ಯಾವುದೋ ಇನ್ನೊಂದು ಜಾತಿಗೆ ಸೇರ್ಪಟ್ಟಂತ ಹೇಳೋದನ್ನ ಮರೆತು ಈ ದೇಶದ ಈ ದೇಶಕ್ಕೋಸ್ಕರ ನಾವು ಕೆಲಸವನ್ನು ಮಾಡಬೇಕು. ಅಷ್ಟೇ ಅಲ್ಲ, ಈ ದೇಶ ನಮಗೆ ಕೆಲವೊಂದು ಹಕ್ಕುಗಳನ್ನು ಕೊಟ್ಟಿದೆ, ಆ ಹಕ್ಕುಗಳನ್ನು ಪಡೆಯೋದು ಅಷ್ಟೇ ನಮ್ಮ ಕೆಲಸ ಅಲ್ಲ. ಅದೇ ರೀತಿಯಾಗಿ ಈ ದೇಶದ ಸಂವಿಧಾನ ನಮಗೆ ಕರ್ತವ್ಯಗಳನ್ನು ಸಹಿತ ನೀವೇ ನಿರ್ವಹಿಸಿಕೊಟ್ಟಿದೆ. ಆ ಕರ್ತವ್ಯಗಳನ್ನು ಸಹಿತ ನಾವು ಚಾಚು ತಪ್ಪದೆ ಪಾಲಿಸಬೇಕು ಅಂತ ಹೇಳಿ ಸ್ಪಷ್ಟವಾದ ಸಂದೇಶವನ್ನ ಲಾಲ್ ಸರ್ದಾರ್ ಪಟೇಲ್ರು ಕೊಟ್ಟು ಹೋದ್ರು. ನಾನು ಅವರ ಕೊನೆಯ ಸಂದೇಶವನ್ನ ಮತ್ತೊಮ್ಮೆ ವಿಮರ್ಶೆ ಮಾಡ್ತೇನೆ. ಅವ್ರು ಹೇಳ್ತಾರೆ, ನಾನು ಸಿಕ್ಕ, ನಾನು ಜಾಟ, ಅಥವಾ ನಾನು ಇನ್ನೊಂದು ಯಾವುದೋ ಸಮುದಾಯಕ್ಕೆ ಸೇರ್ಪಟ್ಟವನು, ಅಥವಾ ನಾನೇ ಇನ್ನೊಂದೇ ಧರ್ಮಕ್ಕೆ ಸಂಬಂಧಪಟ್ಟವಂತದನ್ನ ಮರೆತು ಬಿಡಬೇಕು. ಇವತ್ತು ನಮಗೆ ಸ್ವತಂತ್ರ ಸಿಕ್ಕಿದೆ, ನಾವು ಕರ್ತವ್ಯವನ್ನ ಯಾವ ರೀತಿಯಾಗಿ ನಮ್ಮ ಒಂದು ಹಕ್ಕಿನಿಂದ ಕೇಳ್ತಿದ್ವಿ, ನಮ್ಮ ಹಕ್ಕು ಅಂತ ನಾವು ಕೇಳ್ತೇವೋ, ಅದೇ ರೀತಿಯಾಗಿ ಭಾರತ ವಹಿಸಿಕೊಟ್ಟಿರ್ತಕ್ಕಂತಹ, ಸಂವಿಧಾನ ವಹಿಸಿಕೊಟ್ಟಿರ್ತಕ್ಕಂತಹ ಕರ್ತವ್ಯಗಳನ್ನು ಸಹಿತ ನಾವು ಅಷ್ಟೇ ಚಾಚು ತಪ್ಪದೇನೆ ಅದನ್ನ ನಿರ್ವಹಿಸಬೇಕು ಅಂತಂದು ಹೇಳಿ ಲಾಲ್ ಬ ಸರ್ದಾರ್ ಪಟೇಲ್ರು ಸಂದೇಶವನ್ನ ಕೊಟ್ಟರು. ಆದ್ರೆ ನಾವು ಇವತ್ತು ನೋಡ್ತಾ ಇದ್ದೇವೆ, ಅವರದೇ ಪಕ್ಷದ ಭಾರತದ ಭವಿಷ್ಯದ ಪ್ರಧಾನಮಂತ್ರಿ ಅಂತೇಳಿ ತಮ್ಮ ಬಗ್ಗೆ ತಾವೇ ಚಪರ್ಸ್ಕೊಂಡು ಅಡ್ಡಾಡ್ತಕ್ಕಂತಹ ರಾಹುಲ್ ಗಾಂಧಿಯವರು ವಿದೇಶಗಳಿಗೆ ಕಾನ್ಫರೆನ್ಸ್ಗಳಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ಭಾರತದ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಅಣಕಿಸುವಂತ ಹೇಳಿಕೆಗಳನ್ನ ಕೊಟ್ಟು ಬರ್ತಾರೆ.
ಇಲ್ಲಿ ಬರ್ತಾರೆ, ಭಾರತದಲ್ಲಿ ಸಂವಿಧಾನ ಸುಭದ್ರವಾಗಿಲ್ಲ ಅಂತಂದು ಹೇಳ್ಕೊಂಡು ತಿರುಗಾಡ್ತಾರೆ. ಹೇಳ್ತಾರೆ ಭಾರತದಲ್ಲಿ ಆ, ಭಾರತದಲ್ಲೂ ಸಹಿತ ಬೇರೆ ದೇಶಗಳಲ್ಲಿ ನಡೀತಕ್ಕಂತಹ ಆಂತರಿಕ ಗಲಭೆ ಉಂಟಾಗುತ್ತೆ ಅಂತೇಳಿ ಕಾಂಗ್ರೆಸ್ ನಾಯಕರು ಹೇಳಿಕೆ ಕೊಡ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ನಾವೆಲ್ಲರೂ ಕೂಡ ಅತ್ಯಂತ ಸ್ಪಷ್ಟವಾಗಿ ನೆನ್ಪಿಟ್ಕೊಳ್ಬೇಕು, ಸ್ವತಂತ್ರ ಭಾರತದ ನಂತರ ಯಾವುದಾದ್ರೂ ಒಂದು ಪಕ್ಷ ಸಂವಿಧಾನಕ್ಕೆ ಅತ್ಯಂತ ಶ್ರೇಷ್ಠವಾದ ಗೌರವವನ್ನು ಕೊಟ್ಟಿದೆ. ಅಷ್ಟೇ ಅಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸುವಂತ ಸಂದರ್ಭದಲ್ಲಿ ಯಾವ ಮೂಲ ಆಶಯಗಳನ್ನು ಇಟ್ಟುಕೊಂಡು ಸಂವಿಧಾನವನ್ನು ರಚನೆ ಮಾಡಿದ್ರು, ಆ ರಚನೆ ಮಾಡಿರ್ತಕ್ಕಂಥ ಮೂಲ ಆಶಯಕ್ಕೆ ಧಕ್ಕೆ ತರಲಾರ್ದನೆ ಸ್ಪಷ್ಟವಾಗಿ, ಅಷ್ಟೇ ಅಲ್ಲ, ಸಂವಿಧಾನಕ್ಕೆ ಶ್ರೇಷ್ಠವಾದ ಗೌರವವನ್ನು ಕೊಟ್ಟು ಯಾವುದಾದ್ರೂ ಪಕ್ಷ ಇಡೀ ದೇಶದಲ್ಲಿ ದೇಶದ ಇತಿಹಾಸದಲ್ಲಿ ಆಳ್ವಿಕೆಯನ್ನ ಮಾಡಿದೆ ಅಂತಂದು ಹೇಳಿದ್ರೆ ಅದು ಭಾರತೀಯ ಜನತಾ ಪಕ್ಷ ಅಂತೇಳಿ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಅಷ್ಟೇ ಅಲ್ಲ, ದೇಶದ ಸ್ವಾತಂತ್ರ್ಯ ಪೂರ್ವ ಹಾಗೂ ಸ್ವಾತಂತ್ರ್ಯದ ನಂತರ ಪಕ್ಷಾತೀತವಾಗಿ ಯಾವುದಾದ್ರೂ ವ್ಯಕ್ತಿ ದೇಶದ ಏಕತೆಗೆ, ಅಖಂಡತೆಗೆ, ದೇಶದ ಶಾಂತಿ ಸುವ್ಯವಸ್ಥೆಗೆ ಏನಾದರೂ ಶ್ರಮಿಸಿದ್ದಾರೆ ಅನ್ನೋದನ್ನ ಪರಿಗಣಿಸಿ ಪಕ್ಷಾತೀತವಾಗಿ ಗೌರವಿಸಕ್ಕಂಥ ಕೆಲಸವನ್ನ ಭಾರತ ದೇಶದಲ್ಲಿ ಅವರವರದೇ ಪಕ್ಷದ ಪಕ್ಷದ ಪ್ರಮುಖರು ನಿರ್ವಹಿಸಲಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ಪಕ್ಷ ಭೇದವನ್ನು ಮರೆತು ಯಾರು ಭಾರತದ ಅಖಂಡತೆಗೆ ಶ್ರಮಿಸಿದ್ರು, ಯಾರ್ಯಾರು ಭಾರತದ ಸಾರ್ವಭೌಮತೆಗೆ ಶ್ರಮಿಸಿದ್ರು, ಯಾರ್ಯಾರು ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೆ ತಮ್ಮನ್ನ ತಾವು ಸಮರ್ಪಿಸಿಕೊಂಡ್ರು, ಯಾರೋ ತಮ್ಮ ನಮ್ಮ ದೇಶ ಅತ್ಯಂತ ಸುಭದ್ರವಾಗಿರ್ಬೇಕು ಅಂತಂದು ಹೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ತಕ್ಕಂಥ ಮಹಾನ್ ವ್ಯಕ್ತಿಗಳ ವ್ಯಕ್ತಿಗಳ ಸಂವಿಧಾನ ರಚಿಸಿಕೊಟ್ಟೋದ್ರು, ಅವ್ರನ್ನ ನಾವು ಬೇರೆ ಪಕ್ಷಗಳಿಗಿಂತ ಯಾರು ತಮ್ಮನ್ನು ತಾವು ಕ್ಲೈಮ್ ಮಾಡ್ಕೊಂಡಿದ್ದಾರೆ. ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ಅವಧಿಯಲ್ಲಿದ್ರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ನ ಸಂವಿಧಾನ ಶಿಲ್ಪಿ ಅಂತ ಕರೀಲಿಕ್ಕೆ ನಾವೇ ಕಾರಣ ಅಂತ ಹೇಳ್ಕೊಂಡು ಅಡ್ಡಾಡ್ತಾರೋ ಅವ್ರಿಗಿಂತ ಅತ್ಯಂತ ಶ್ರೇಷ್ಠ ಪ್ರಾಧಾನ್ಯತೆಯನ್ನು ಕೊಟ್ಟಿರ್ತಕ್ಕಂಥ ಪಾರ್ಟಿ ಯಾವ್ದಾದ್ರು ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ಒಂದ್ಸರಿ ಯೋಚನೆ ಮಾಡ್ಬೋದು, ಭಾರತೀಯ ಜನತಾ ಪಾರ್ಟಿ ಬಗ್ಗೆ ನಾವು ಯಾಕೆ ಅಷ್ಟು ಪ್ರಾಮುಖ್ಯತೆ ಕೊಟ್ಟು ಮಾತಾಡ್ತೇವೆ ಅಂತ ಹೇಳಿದ್ರೆ, ಅವ್ರದೇ ಮೊದಲೇ ಸರ್ಕಾರದಲ್ಲಿ ಸರ್ದಾರ್ ಪಟೇಲರು ಗೃಹ ಮಂತ್ರಿಗಳಾಗಿದ್ರು, ಇಡೀ ಭಾರತವನ್ನು ಒಂದುಗೂಡಿಸಿದ್ರು. ಅವ್ರಿಗೊಂದು ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಬೇಕು ಅಂತಂದ ಹೇಳಿ ತಮಗೆ ತಮಗೆ ಕೊಟ್ಕೊಳ್ಬೇಕು ಅಂತ ಅನ್ಸ್ತು. ಜವಾಹರ್ಲಾಲ್ ನೆಹರು ಅನ್ಸ್ತು, ಸೋನಿಯಾ ಗಾಂಧಿ ಕೂಡ ಅನ್ಸ್ತು, ನನ್ನಷ್ಟಕ್ಕೆ ನಾನು ಭಾರತ ರತ್ನವನ್ನ ನಾನೇ ಕೊಟ್ಕೊಳ್ಬೇಕು ಅಂತಂದ ಹೇಳಿ. ಆದರೆ ಯಾವ ವ್ಯಕ್ತಿ ತನ್ನ ದೃಢ ನಿರ್ಧಾರಗಳ ಮೂಲಕ, ಸ್ಪಷ್ಟವಾದ ಯೋಚನೆಗಳ ಮೂಲಕ, ಸೈನ್ಯವನ್ನ ಬಿಟ್ಟಾದರೂ ಸಹಿತ, ಸೈನ್ಯ ಸೈನ್ಯ ಸೈನ್ಯಕ್ಕೆ ಕಾರ್ಯಾಚರಣೆ ಮಾಡಿ ಆದರೂ ಸಹಿತ ನಾನು ಭಾರತವನ್ನು ಒಂದುಗೂಡಿಸ್ತೇನೆ ಅಂತಂದ ಹೇಳಿ ಅತಿ ಹೆಚ್ಚಿನ ಮಟ್ಟದ ರಿಸ್ಕ್ ಅನ್ನ ತೆಗೆದುಕೊಂಡು, ಅತಿ ಹೆಚ್ಚಿನ ಮಟ್ಟದ ತೊಂದರೆಗಳನ್ನ ತೆಗೆದುಕೊಂಡು ಈ ದೇಶವನ್ನು ಒಂದುಗೂಡಿಸಿದ್ರು, ಅವರಿಗೆ ಭಾರತ ರತ್ನ ಕೊಡಬೇಕು ಅಂತೇಳಿ ಆ ಕಾಂಗ್ರೆಸ್ ಪಕ್ಷದವರಿಗೆ ಅನ್ಸ್ಲಿಲ್ಲ. ಬದಲಾಗಿ ದುರ್ದೈವಕ್ಕೆ ತಮಗೆ ತಾವೇ ಭಾರತ ರತ್ನವನ್ನು ಕೊಟ್ಕೊಂಡು ಅತ್ಯಂತ ಖುಷಿಯಿಂದ ತಮ್ಮ ದುಬ್ಬರನ್ನು ತಾವೇ ಚಪ್ಪರಿಸಿಕೊಂಡ್ರು. ಸ್ವತಂತ್ರ ಸಿಕ್ಕ ನಂತರ, ಅವರ ಮರಣದ ನಂತರ ನಲವತ್ತೊಂದು ವರ್ಷಗಳ ಕಾಲ ಅವ್ರನ್ನ ಕಾಯಿಸ್ಬೇಕಾತ್ ನಾವು ಭಾರತ ರತ್ನ ಕೊಡ್ಲಿಕ್ಕೆ. ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಅವ್ರಿಗೆ ಭಾರತ ರತ್ನ ಸಿಗುತ್ತೆ. ಇದು ಸರ್ದಾರ್ ಪಟೇಲ್ರಿಗೆ ಅಷ್ಟೇ ಕಾಂಗ್ರೆಸ್ ದ್ರೋಹವನ್ನ ಮಾಡಲಿಲ್ಲ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಹಿತ ದ್ರೋಹವನ್ನ ಮಾಡ್ತು.
ಅಷ್ಟೇ ಅಲ್ಲ, ಅಬ್ದುಲ್ ಕಲಾಂ ಅವರಿಗೆ ಸಹಿತ ಅದು ದ್ರೋಹವನ್ನು ಮಾಡ್ತು. ನಾವ್ಯಾರು ಯಂಗ್ ಸೈಂಟಿಸ್ಟ್ ಅಂತಂದು ಕರೆದ್ವಿ, ದೇಶದ ಶ್ರೇಷ್ಠವಾದ ವಿಜ್ಞಾನಿ ಅಂತ ಕರೆದ್ವಿ. ಈ ದೇಶಕ್ಕೆ ಸಂವಿಧಾನವನ್ನು ರಚಿಸಿಕೊಟ್ಟು ಈ ದೇಶ ಇಷ್ಟು ಸುಭದ್ರವಾಗಿರ್ಲಿಕ್ಕೆ ಯಾವ ವ್ಯಕ್ತಿ ಕಾರಣೀಭೂತರಾದ ಅಂತಂದು ಹೇಳಿ ಅವ್ರಿಗೆ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಕರೆದ್ವಿ. ಅಂತರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಭಾರತ ರತ್ನವನ್ನು ಕೊಟ್ಟು ಗೌರವಿಸಬೇಕು ಅಂತೇಳಿ ಯಾವ ಕಾರಣಕ್ಕೂ ಸಹಿತ ಅನ್ಸ್ಲಿಲ್ಲ. ಹಾಗಾದ್ರೆ ನಾವು ಕಾಂಗ್ರೆಸ್ ಅನ್ನ ಯೋಚನೆಯನ್ನು ಕೂಡ ನಾವು ಮಾಡಬೇಕು. ಯಾವ ವಿಚಾರಧಾರೆಗಳ ಮೇಲೆ ಇವತ್ತು ಕಾಂಗ್ರೆಸ್ ಪಕ್ಷ ಆಳ್ವಿಕೆಯನ್ನ ಮಾಡ್ತಾ ಇದೆ ಎಂಬತಕ್ಕಂಥ ನಾವು ಸ್ಪಷ್ಟವಾಗಿ ಯೋಚನೆ ಮಾಡಬೇಕಾಗುತ್ತೆ. ಯಾರು ಫ್ರೀ ಬಯಾಸ್ ಬಂದ್ರೆ ಯಾವ ಬೇಕಾದ್ರೂ ಕೊಟ್ಬಿಡ್ತಾನೆ ಇವತ್ತು ದೇಶದಲ್ಲಿ ಅಧಿಕಾರ ಬೇಕು ಅಂತಂದು ಹೇಳಿದ್ರೆ. ಆದರೆ ಭಾರತವನ್ನ ರಕ್ಷಿಸಿದಂತ ವ್ಯಕ್ತಿಗಳಿಗೆ ನಾವು ಗೌರವ ಕೊಡೋ ಸಹಿತ ನಾವು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಅತ್ಯಂತ ಸ್ಮರಣೆಯ ಸ್ಮರಣಾ ಭಾವನೆ ಅಂತಂದು ಏನ್ ಕರಿತೀವಿ ಅದಕ್ಕೆ ಸಲ್ಲಿಸ್ತಕ್ಕಂಥ ಶ್ರೇಷ್ಠವಾದಂತಹ ಒಂದು ಗೌರವ ಅಂತಂದು ಹೇಳ್ಕೊಳ್ಬಹುದು. ಆದರೆ ಕಾಂಗ್ರೆಸ್ಗೆ ಯಾವತ್ತೂ ಕೂಡ ಆ ಮನೋಭಾವನೆನೇ ಬರಲಿಲ್ಲ. ಆದರೆ ಎಲ್ಲ ಕೆಲಸವನ್ನ ನಾವು ಅದನ್ನ ಐತಿಹಾಸಿಕ ತಪ್ಪುಗಳು ಅಂತಂದು ಕರೆದ್ವಿ. ಕಾಂಗ್ರೆಸ್ ಪಕ್ಷ ಏನೇನ್ ತಪ್ಪುಗಳನ್ನ ಮಾಡ್ತೋ ಆ ಎಲ್ಲ ತಪ್ಪುಗಳನ್ನ ಭಾರತೀಯ ಜನತಾ ಪಾರ್ಟಿ ಇವತ್ತು ಸರಿಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಅದು ಆರ್ಟಿಕಲ್ ತ್ರೀ ಸೆವೆಂಟಿಯಿಂದ ಹಿಡ್ಕೊಂಡು ಈವರೆಗೆ ಏನೇನ್ ಮಾಡಿದೆ, ಮುಂದೆ ತೆಗೆದುಕೊಳ್ತಕ್ಕಂತಹ ಏಕನಾಗರಿಕ ಸಂಹಿತೆವರೆಗೂ ಸಹಿತ ಕಾಂಗ್ರೆಸ್ ಪಕ್ಷ ಏನು ಐತಿಹಾಸಿಕ ತಪ್ಪುಗಳನ್ನು ಮಾಡ್ಕೊಂಡು ಬಂತು ಆ ಎಲ್ಲ ತಪ್ಪುಗಳನ್ನು ಮಾಡ್ತಕ್ಕಂಥ ತಪ್ಪುಗಳನ್ನ ಸರಿ ಮಾಡ್ತಕ್ಕಂಥ ಕೆಲಸನ ಇವತ್ತು ಭಾರತೀಯ ಜನತಾ ಪಾರ್ಟಿ ಮಾಡಿದೆ. ನಾವು ಅನ್ಕೋಬೇಕು, ಸರ್ದಾರ್ ಪಟೇಲ್ ಅವ್ರನ್ನ ಇವತ್ತು ಒಂದು ದಿನಕ್ಕೆ ಮಾತ್ರ ನೆನ್ಸ್ಕೊಂಡು ಬಿಟ್ಬಿಟ್ರೆ ನಾವು ಅತ್ಯಂತ ಕೃತಜ್ಞಾಹೀನರು ಅಂತ ಅನ್ಸ್ಕೊಂಡು ಬಿಡ್ತೇವೆ. ಅವರ ಜೀವನ ಚರಿತ್ರೆಯನ್ನು ಓದಿದಾಗ ಅನ್ಸುತ್ತೆ ಅವ್ರು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗೆ ಅವ್ರು ಯಾವುದೇ ರೀತಿಯಾಗಿ ಅತ್ಯಂತ ಶ್ರೇಷ್ಠವಾದ ಜೀವನವನ್ನ ಮಾಡ್ಬೋದಾಗಿತ್ತು. ಹೇಳ್ತಾರೆ ಅವರು, ರೇಷ್ಮೆ ಬಟ್ಟೆಯನ್ನು ಸುತ್ತಿಕೊಂಡಿರ್ತಕ್ಕಂತಹ ಉಕ್ಕಿನ ಕೈ ಅಂತ ಹೇಳಿ ಕರೀತಾರೆ. ಅಂದ್ರೆ ಸರ್ದಾರ್ ಪಟೇಲ್ರ ನಿರ್ಧಾರಗಳು ಆ ರೀತಿಯಾಗಿ ಇರ್ತಿದ್ವು. ಅವ್ರು ನೋಡ್ಲಿಕ್ಕೆ ತುಂಬಾ ಮೃದುವಾಗಿ ಕಾಣ್ತಾ ಇದ್ರು, ತುಂಬಾ ಚಾಣಾಕ್ಷರಾಗಿ ಕಾಣ್ತಾ ಇದ್ರು, ತುಂಬಾ ಶ್ರೇಷ್ಠ ವ್ಯಕ್ತಿ, ಸೌಜನ್ಯ ಸೌಮ್ಯ ವ್ಯಕ್ತಿ ಅಂತ ಹೇಳಿ ಕಾಣ್ತಾ ಇದ್ರು. ಆದ್ರೆ ಅವ್ರು ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು ಏನಿದ್ದಾವಲ್ಲ ಅವು ಉಕ್ಕಿನ ಕೈಗೆ ಸಮಾನ ಆಗಿರ್ತಕ್ಕಂಥದ್ದು ಅಂತಂದು ಹೇಳಿ ಅವ್ರಿಗೆ ಕರೀತಾರೆ. ಹೇಳಿದ್ರೆ ರೇಷ್ಮೆ ಬಟ್ಟೆಯನ್ನ ಕಟ್ಕೊಂಡಾಗ ಅದು ನೋಡ್ಲಿಕ್ಕೆ ತುಂಬಾ ಅಂದವಾಗಿ ಚಂದವಾಗಿ ಕಾಣುತ್ತೆ. ಆದ್ರೆ ಹೇಳ್ತಾರೆ ರೇಷ್ಮೆ ಬಟ್ಟೆಯನ್ನ ಕೈ ಕೈಗೆ ಕಟ್ಕೊಂಡಿರ್ತಕ್ಕಂಥ ಉಕ್ಕಿನ ಕೈ ಅಂತಂದು ಹೇಳಿ ಕರೀತಾರೆ. ಅಂದ್ರೆ ಅವ್ರು ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು ಅಷ್ಟೊಂದು ದೃಢವಾಗಿರ್ತಿದ್ವು ಅಂತಂದು ಹೇಳಿ ಇವತ್ತು ನೆನೆಸ್ಕೊಳ್ತಾ ಇದ್ದೇವೆ. ನೂರ ಐವತ್ತನೇ ಜಯಂತಿಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ನೂರ ಎಪ್ಪತ್ತೈದನೇ ಜಯಂತಿ ಅತ್ಯಂತ ಶ್ರೇಷ್ಠವಾಗಿ ನಡೆಯುತ್ತೆ. ಎರಡ್ನೂರನೇ ಜಯಂತಿ ಇನ್ನೂ ಶ್ರೇಷ್ಠವಾಗಿ ನಡೆಯುತ್ತೆ. ಆದ್ರೆ ಅವಾಗ ಆಚರಿಸ್ತವಿಲ್ಲ ಅಂತ ಹೇಳಿ ನಮಗೆ ಯಾರಿಗೂ ಕೂಡ ಇವತ್ತಿನ ಜನರೇಷನ್ಗೆ ಅಸ್ಪಷ್ಟವಾಗಿದೆ. ಆದ್ರೆ ನಮಗೆ ಸಿಕ್ಕಂತ ಸುದೈವ ಅಂತ ಹೇಳಿದ್ರೆ ಅಖಂಡ ಭಾರತ ನಿರ್ಮಿಸಿಕೊಟ್ಟಕ್ಕಂಥ, ಶ್ರೇಷ್ಠ ಭಾರತ ನಿರ್ಮಿಸಿಕೊಟ್ಟಿರ್ತಕ್ಕಂತಹ ಸರ್ದಾರ್ ವಲ್ಲಭಾಯಿ ಪಟೇಲ್ ನೂರ ಐವತ್ತನೇ ಜಯಂತಿಯನ್ನು ಆಚರಿಸತಕ್ಕಂಥ ಸಂದರ್ಭದಲ್ಲಿ ನಾವಿದ್ದೇವೆ. ಇದರ ಬಗ್ಗೆ ಏಕತಾ ನಡಿಗೆ ಅಂತ ನಡೆಯುತ್ತೆ ಮುಂದಿನ ದಿನಗಳಲ್ಲಿ. ಹಾವೇರಿ ಜಿಲ್ಲೆಯಲ್ಲಿ ಸಹಿತ ಆ, ಸರ್ವರನ್ನೂ ಒಳಗೊಂಡಂತೆ ಏಕತಾ ನಡಿಗೆ ಅಂತ ನಡೆಯುತ್ತೆ. ಸರ್ದಾರ್ ಪಟೇಲ್ರನ್ನ ಸ್ಮರಿಸಿಕೊಳ್ಳೋಕ್ಕೋಸ್ಕರ ಎಲ್ಲೆಲ್ಲಿ ಏಕತಾ ನಡಿಗೆ ನಡೆಯುತ್ತೆ ಅಲ್ಲಿ ಎಲ್ಲರೂ ಕೂಡ ನಾವು ಆ ದಿನವನ್ನ ಬಿಡುವು ಮಾಡಿಕೊಂಡು ಆ ಏಕತಾ ನಡಿಗೆಯಲ್ಲಿ ಭಾಗಿಯಾಗೋಣ. ಆ ಮೂಲಕವಾಗಿ ಸರ್ದಾರ್ ಪಟೇಲ್ರ ಕನಸು ಏನಿತ್ತು ಅದನ್ನೆಲ್ಲರೂ ಕೂಡ ನಾವು ನನಸಾಗಿಸೋಣ. ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ರಾಷ್ಟ್ರೀಯ ಏಕತಾ ದಿನದ ಶುಭಾಶಯಗಳನ್ನು ತಿಳಿಸ್ತಾ ನಾವೆಲ್ಲರೂ ಕೂಡ ನಮ್ಮ ಭಾರತದ ಭೂಪಟ ಇಷ್ಟೊಂದು ಸುಂದರ ಸುಂದರವಾಗಿರ್ಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಸರ್ದಾರ್ ಪಟೇಲ್ರನ್ನ ನಾವೆಲ್ಲರೂ ಕೂಡ ಅತ್ಯಂತ ಚಿರಋಣಿಯಾಗಿರೋಣ ಅಂತಂದು ಹೇಳ್ತಾ ನನ್ನ ಕೆಲವು ಮಾತುಗಳನ್ನ ಕೆಲವು ಮಾತುಗಳಿಗೆ ವಿರಾಮವನ್ನು ಹೇಳ್ತೇನೆ.